ಮೂರರನ್ನು ಕಬಡಿಸಿರ್ತಕ್ಕಂಥ ಕದೀಮ ರಾಮಸ್ವಾಮಿಗೆ ಏ ಸರ್ವೆ ನಂಬರ್ ನೂರ ಮೂರರನ್ನು ಕಬಡ್ಸ ರಾಮಸ್ವಾಮಿಗೆ ಇದು ಯಾರ ಜಮೀನು ಇದು ಯಾರ ಜಮೀನು ಇದನ್ನು ಕಬಡ್ಸಿರ್ತಕ್ಕ ಕದೀಮ ಯಾರು ರಾಮಸ್ವಾಮಿ ಇದನ್ನು ಕಬಡಿಸಿರ್ತಕ್ಕಂಥ ಕದೀಮ ಯಾರು

ಇದು ಮಾಧ್ಯಮದ ಮೂಲಕ ನಾವು ಬಹಿರಂಗಪಡಿಸ್ತಿರ್ತಕ್ಕಂಥ ಸುದ್ದಿ ಇದು ಯಾಕಂತ ಹೇಳಿದ್ರೆ ಇದು ಕೆಸರಹಳ್ಳಿ ಇದು ಕೆಸರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಂಥ ಒಂದು ಮರವಹಳ್ಳಿ ಗ್ರಾಮದ ವಾಸಿ ಸ್ವಾಮಿ ಒಬ್ಬ ಬಲಿಷ್ಠ ವರ್ಗದವರು ಆದರೆ ಏನು ಬೇಕಾದರೂ ಈ ಸಮಾಜಲ್ಲಿ ಮಾಡಿದರೆ ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಪ್ರಭಾವಿ ರಾಜಕಾರಣಿಗಳಿರುತ್ತೆ ಯಾರೋ ಒಬ್ಬರು ನಮ್ಮನ್ನು ಹಿಂದಾಕೊಳ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಇವತ್ತು ದಿವಸ ಸರ್ಕಾರಿ ಗೋಮಾಳವನ್ನು ಸರ್ಕಾರಿ ಖರಾಬ್ ಜಮೀನನ್ನು ಇವತ್ತು ಒತ್ತುವರಿ ಮಾಡಿಕೊಂಡು ಅತಿಕ್ರಮಣವಾಗಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಇದನ್ನು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಸರ್ವೆ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ ಇದು ಕರಾಬ್ ಜಮೀನು ಇದು ನಿಮಗೆ ಸೇರತಕ್ಕಂಥದ್ದಲ್ಲ ನಿನಗೂ ಎಂದೂ ಸಲ್ಲದು ನಿಮಗೆ ಎಂದೂ ಸಲ್ಲದು ಸಲ್ಲದು ಅಂತೇಳಿ ಹೇಳಿ ಕೂಡ ಇದರು ಸರ್ವೇ ಅಧಿಕಾರಿಗಳ ಬೌಂಡ್ರಿ ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಒಂದೊಂದು ದಿವಸ ರಾಜಾರೋಷವನ್ನು ಉಳುವೆ ಮಾಡಿ ನಮಗೆ ಸುಮಾರು ತಲೆ ತರಂಥ ರಾಜಕಾರಣಿಗಳಿದ್ದಾರೆ ಅಂದರೆ ಯಾವ ರಾಜಕಾರಣಿಗೂ ನಾವು ಮನೆಯಲ್ಲ ರಾಜಕಾರಣಿ ಮಾತುಗೆ ಯಾವ ಮಾತಿಗೂ ನಾವು ಮನೆಯಲ್ಲ ಈಗಾಗಲೇ ನಾವು ಸಂಬಂಧಪಟ್ಟಂತಹ ಬಂಗಾರಪೇಟೆ ತಾಲೂಕು ಜನಪ್ರಿಯ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸೊಮ್ಮಣ್ಣವರು ಹೇಳಿದ್ದಾರೆ ಸರ್ಕಾರಿ ಗೋಮಳ ಜಮೀನು ಇದನ್ನು ಅಧಿಕಾರಿಗಳು ತಾಕೀತ್ ಮಾಡಿದ್ದಾರೆ ನೋಡಿ ಸರ್ಕಾರಿ ಗೋಮಳ ಜಮೀನು ಆದರೆ ಅದು ತಿರುವುಗೊಳಿಸಲೇಬೇಕಂತಬಿಟ್ಟು ಹೇಳಿ ಅವರೂ ಸಹ ಇದನ್ನು ಸರ್ವೆ ಅಧಿಕಾರಿಗಳಿಗೆ ಹೇಳಿ ಕ ಕಲ್ಲು ಫಿಕ್ಸ್ ಮಾಡಿದರು ಆದ್ರೂ ಉದ್ದೇಶಪೂರ್ವಕವಾಗಿ ತನ್ನ ಬಲಿಷ್ಠತನವನ್ನು ನನ್ನ ತನ್ನ ಜಾತಿಯ ಬಲಿಷ್ಠತನವನ್ನು ಈ ಕಲ್ಲುಗಳ ಮೇಲೆ ತೋರಿಸಿ ಸರ್ವೆ ಕಲ್ಲುಗಳನ್ನು ಕಿತ್ತಾಗಿದ್ದಾರೆ ಇಂತಹ ಒಂದು ರಾಮಸ್ವಾಮಿಗೆ ನೀಚ ಘಟ್ಟ ರಾಮಸ್ವಾಮಿ ಲಜ್ಜಘಘಟ್ಟ ರಾಮಸ್ವಾಮಿ ಈ ಒಂದು ಕೀಚಕ ಅವರ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ ನಾವು ಗುರುವಾರ ಅದು ಸೋಮವಾರದಂದು ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಹೋರಾಟ ಮಾಡಿ ಇದೇ ಮಹಿಳಾ ಹೋರಾಟಗಾರರು ಮಹಿಳಾ ಹೋರಾಟಗಾರ್ತಿಯರ ಮೂಲಕ ನಾವು ಕೆಲಸ ಗುಡ್ಸ್ ಬ್ಲಾಕೆ ನಾವು ಮುಂದಾಗಿದ್ದೀವಿ ಇದರ ವಿಚಾರವಾಗಿ ಪೊಲೀಸರು ನಮ್ಮ ವಿರುದ್ಧವಾಗಿ ತಪ್ಪಾಗಿ ತಿಳ್ಕೊಂಡ್ರು ನಾವೇನು ಮಾಡೋಕ್ಕಾಗಲ್ಲ ದಾಖಲೆಗಳ ಪರಿಶೀಲನೆ ಮಾಡಲಿ ದಾಖಲೆಗಳೇನಾದರೂ ಸರ್ವೆ ನಂಬರ್ ನೂರ ಮೂರು ಖರಾಬು ಗೋಮಾಳ ಅಲ್ಲ ಅಂತೇಳಿದ್ರೆ ಅವರು ನಮ್ಮ ವಿರುದ್ಧವಾಗಿ ಶಿಸ್ಸಿನ ಕ್ರಮ ಕೈಗೊಳ್ಳಬಹುದು ಅದಕ್ಕಂತೂ ನಾವು ಅದಕ್ಕೆ ವೆಲ್ ಆ್ಯಂಡ್ ವೇಸ್ಟ್ ಮಾಡ್ತೀವಿ ಆದರೆ ಒಂದು ವೇಳೆ ಇನ್ನು ಸರ್ವೆ ನಂಬರ್ ನೂರ ಮೂರು ಗೋಮಾಳ ಮತ್ತು ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇದು ಖರಾಬ್ ಜಮೀನು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಈ ಒಂದು ಈ ಎರಡು ಎಕರೆ ಇಪ್ಪತ್ತಾರು ಗುಂಟೆಗೆ ಕೇವಲ ದಲಿತರಿಗೆ ಮಾತ್ರ ಸೀಮಿತವಲ್ಲದ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು ಎಲ್ಲ ಜಾತಿ ಜನಾಂಗದಲ್ಲಿ ಇವತ್ತೊಂದು ದಿವಸ ಬಡವರು ಇದ್ದಾರೆ ನಿವೇಶನಗಳಿಲ್ಲದಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಸುಮಾರು ಮಂದಿ ಇದ್ದಾರೆ ಅಂಥವ್ರಿಗೆ ಒಂದು ನಿಗದಿ ಇಪ್ಪತ್ತು ಮೂವತ್ತು ನಿಗದಿಪಡಿಸಿ ಸರ್ಕಾರ ನಿಗದಿಪಡಿಸಲಿ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳನ್ನ ನಿಗದಿಪಡಿಸಿ ಇಪ್ಪತ್ತ ಮೂವತ್ತು ಒಂದು ಕಾಲಿ ನಿವೇಶನಗಳನ್ನು ನಿಗದಿಪಡಿಸಿ ಅವರಿಗೆ ಹಂಚಿಕೆ ಮಾಡಲಿ ಅದರ ತನಕ ನಾವಂತೂ ಗುಡ್ಸು ಹಾಕೋದಂತೂ ಖಂಡಿತ ಇದರ ವಿರುದ್ಧವಾಗಿ ಏನ ಇದರ ವಿರುದ್ಧ ಏನೇ ನಡಲಿ ಯಾವ ಪ್ರಭಾವಿ ವ್ಯಕ್ತಿಗಳು ಬಂದರೂ ಕೂಡ ನಾವು ಇದಕ್ಕೆ ಮಣಿಲಿಕ್ಕೆ ನಾವು ಸಿದ್ಧವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಬ ಪ್ರಸ್ತುತ ಇದ್ದೀವಿ ಈ ಒಂದು ಸಮಯ ಎರಡು ಎಕರೆ ಇಪ್ಪತ್ತಾರು ಗುಂಟೆ ಜಮೀನನ್ನು ಮುಂದಿನ ವಾರದಲ್ಲಿ ಅಂದರೆ ದಿನಾಂಕ ಇಪ್ಪತ್ತ ಏಳರ ಮೇಲೆ ನಾವು ಇಲ್ಲಿ ಗುಡ್ಸುಗಳಾಗಕ್ಕೆ ಮುಂದಾಗ ಮುಂದಾಗ್ತಾ ಇದ್ದೀವಿ ಇದಕ್ಕೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳಿಗೆ ಈಗ ನಾ ಈಗಾಗಲೇ ನಾನು ಮನವಿ ಕೊಟ್ಟು ಬಂದಿದ್ವಿ ಇಲ್ಲಿ ಬಂದು ನಾವು ಹೋರಾಟ ಮಾಡ್ತಾ ಇಲ್ಲ ಇದು ಇದು ಒಂದು ಮಾಧ್ಯಮಗಳ ಮೂಲಕ ಈ ರೀತಿ ಗುಡ್ಸುಗಳಾಗ್ತಾ ಅಂತ ಬಿಟ್ಟು ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ವಿ ಇಂಥ ನಮ್ಮ ಹೋರಾಟಗಾರ್ತಿಯರ ಮೂಲಕ ಈ ನಮ್ಮ ತಂಗಿಯರ ಮೂಲಕ ನಮ್ಮ ಮಹಿಳೆಯರ ಮೂಲಕ ನಾವು ಈ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಇಲ್ಲಿ ಯಾರು ನಿವೇಶನ ರೈತರು ಇದ್ದಾರೋ ನಿವೇಶನ ರಹಿತ ನಿವೇಶನ ರೈತರು ಯಾರಿದಾರೋ ರೈತ ಅಲ್ಲ ರಹಿತ ಆ ರಹಿತ ಅಂತ ಹೇಳಿದ್ರೆ ಗು ನಿವೇಶನ ಇಲ್ಲದೆ ಅವ್ರು ಗುರುತಿಸಿ ದಯವಿಟ್ಟು ಇಲ್ಲಿ ಗುರ್ಸುಗಳು ಹಾಕ್ಕೊಳ್ಳೋಕ್ಕೆ ತಾಲೂಕು ದಂಡಾಧಿಕಾರಿಗಳು ತಾಲೂಕು ಆಡಳಿತ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ನಮ್ಮ ಎಲ್ಲ ನಮ್ಮ ಕರ್ನಾಟಕ ಜನ ಸಂಘಟನೆಯ ಮುಖಂಡರುಗಳೊಂದಿಗೆ ರಾಮಚಂದ್ರ ನಮ್ಮ ನಾರಾಯಣಸೋಮಣ್ಣು ನಮ್ಮ ಪಿ ನಾರಾಯಣ ನಮ್ಮ ಸಂತೋಷಣ್ಣು ನಮ್ಮ ಶಂಕರ್ನಾಗು ಹಿರಿಯರು ನಮ್ಮ ಮಂಜುನಾಥ್ ಜಿಲ್ಲಾ ಅಧ್ಯಕ್ಷರಾದ ನಮ್ಮ ಅಮರೇಶ್ ಅವರ ನೇತೃತ್ವ ತಿಪ್ಪಯ್ಯ ಮತ್ತು ನಮ್ಮ ಉಮಾರಾಣಿ ಅವರ ನೇತೃತ್ವದಲ್ಲಿ ಅವರ ಉಮಾರಾಣಿ ಅಕ್ಕರ್ ಅವರ ನೇತೃತ್ವ ಮತ್ತು ಅವರೆಲ್ಲ ಮಹಿಳಾ ಹೋರಾಟಗಾರ್ತಿಯರು ಮಹಿಳಾ ಹೋರಾಟಗಾರ್ತಿರ ಮುಖೇನ ನಾವು ಇವು ಮುಂದೆ ಮುಂದಾಗ್ತಾ ಇದ್ದೀವಿ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ ಜಯ ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ವತಿಯಿಂದ ಮಹಿಳಾ ಘಟಕ ವತಿಯಿಂದ ಸರ್ವೆ ನಂಬರ್ ನೂರು ಮೂರರ ಸರ್ಕಾರಿ ಜಮೀನಾಗಿರೋದ್ರಿಂದ ನಮ್ಮ ಸಂಘಟನೆಯಲ್ಲಿ ದುಡಿದಂತಹ ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ನಿವೇಶನಗಳು ಸಹ ಇರೋದಿಲ್ಲ ಎಲ್ಲ ಬಾಡಿಗೆ ಮನೆಗಳಲ್ಲಿರ್ತಾರೆ ಆದ್ದರಿಂದ ಎಲ್ಲ ಸರ್ಕಾರದ ವತಿಯಿಂದ ನಮ್ಮ ಹೆಣ್ಮಕ್ಳಿಗೆ ಈ ಜಮೀನನ್ನು ಮಂಜೂರು ಮಾಡಿಕೊಟ್ಟು ಎಲ್ಲರಿಗೂ ಒಂದು ಗುಡಿಸಲು ಹಾಕ್ಕೊಳಕ್ಕೆ ಇದು ಮಾಡಬೇಕು ನೀವು ಏನು ಸರ್ಕಾರ ಕೈಗೊಂಡಿಲ್ಲ ಅಂದರೆ ನಾವು ಮುಂದಿನ ಗುಡಿಸಲು ಗುಡಿಸಲು ಹಾಕೋ ಮುಖಾಂತರ ನಾವು ನಮ್ಮ ಇದನ್ನು ಹೋರಾಟವನ್ನು ಮುಂದುವರಿಸ್ತೀವಿ ಎಲ್ಲರಿಗೂ ಜೆ ಭೀಮ್